Hi friends, welcome back to my channel. Good morning. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಟೈಮ್ ನೋಡ್ರಿ ಎಷ್ಟು ಈಗ ಫೈವ್ ತರ್ಟಿ ಫೈವ್ ಆಗೈತಿ. ಇವತ್ತು ಮಾರ್ನಿಂಗ್ ವಾಕಿಂಗ್ ಹೊಂಟಿ ನೋಡ್ರಿ ನಿನ್ನೆಯಿಂದ. ಅದಕ್ಕೆ ಇವತ್ತು ಇವಾಗೇ ಲಾಸ್ಟ್ ಕೊಡ್ರಿ. ಇವತ್ತು ಕಂಟಿನ್ಯೂ ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಎಲ್ಲನೂ ಶೇರ್ ಮಾಡ್ಕೋತಂತ. ಬರ್ರಿ ಫಸ್ಟ್ ವಾಕಿಂಗ್ ಹೋಗ್ಬರೋಮಂತ. ವಾಕಿಂಗ್ ಬಂದು ನೋಡ್ರಿ, ತಿರುಗಿ ಬೆಳಕಾಯಿತು. ಅವಾಗೇ ಬಂದೇವು ಐದೂವರೆಗೆ. ಬಟ್ ಈಗ ಟೈಮ್ ನೋಡ್ರಿ, ನೀನು ಆ್ಯಕ್ಚುಲಿ ನಿನ್ನೆಯಿಂದ ಸ್ಟಾರ್ಟ್ ಮಾಡಿ ವಾಕಿಂಗ್ ಮಾಡ್ಬೇಕಂತ ಹೇಳಿ ನಿನ್ನೆ ಕವಿತಾ ನಾವು ಬಂದಿದ್ವಿ. ಆಕೆ ಊರಿಗೆ ಹೋಗ್ಯಾ, ಇವತ್ತು ಅದಕ್ಕೆ ನಮ್ಮ ಮನೆಯವ್ರು ಕರ್ಕೊಂಬಂದು ನೋಡ್ರಿ. ಮತ್ತು ಬಿಡೋಣ ಹಾಗೆ ರೂಢ ಆಗತ್ತಂತ ಹೇಳಿ. ಎಷ್ಟು ಜನ ವಾಕಿಂಗ್ ಮಾಡತ್ತಾರ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ವಾತಾವರಣ ಯಾವ ಟೈಪ್ ಇತ್ತು ನೋಡ್ರಿ, ಅದನ್ನು ಫೀಲ್ ಮಾಡೋದೇ ಬೇರೆ ನೋಡ್ರಿ. ಅವತ್ತಿಂದ ಫುಲ್ ಡೇ ಜಲ್ದಿ ಎದ್ಬಿಟ್ಟು ಈ ಥರ ವಾಕಿಂಗ್ ಬಂದೀವಿ ಅಂದ್ರೆ ಫುಲ್ ಆ್ಯಕ್ಟಿವ್ ಆಗಿರ್ತೀವಿ, ಒಂಥರ ಬೇರೆ ಅನಿಸ್ತೈತಿ. ಅದೇ ನಾವು ಲೇಟಾಗಿ ಎದ್ದು ಡೈಲಿ ಹೇಗೆ ಮಾಡ್ತೀವಿ ಅವತ್ತಿನ ದಿನ ಚೆನ್ನಾಗೇ ಇರಂಗಿಲ್ಲ ನೋಡ್ರಿ. ಎರಡು ದಿನ ಆಯಿತು ವಾಕಿಂಗ್ ಬರತ್ನ ಒಂಥರ ಫುಲ್ ಇದು ಅನ್ಸತ್ತದ ನೋಡ್ರಿ, ಆ್ಯಕ್ಟಿವ್ನೆಸ್ ಅನ್ಸತ್ತದ. ಡೈಲಿ ಕೆಲಸನೂ ಜಲ್ದಿ ಆಗ್ತವೆ ಮತ್ತು ಮನುಷ್ಯಾಗ ಒಂಥರ ಇದು ಇರ್ತೈತೆ ನೋಡ್ರಿ. ಮತ್ತು ಹೆಲ್ದಿ ನೋಡ್ರಿ. ವೇಟ್ ಲಾಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಜಸ್ಟ್ ಅಟ್ಲೀಸ್ಟ್ ಒಂಥರ ಇದೂ ಅನ್ನಿಸ್ತೈತೆ ನೋಡ್ರಿ, ಆ್ಯಕ್ಟಿವ್ ಅನಿಸ್ತೈತಿ. ಹೆಲ್ತಿಗೆ ಅಂದ್ರೆ ಭಾಳ ಚಲೋ, ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರುತ್ತೆ. ನಾ ಆಲ್ಮೋಸ್ಟ್ ಅಲ್ಲಿ ಹೋಗ್ತೀನಿ, ಈಗೇ ರೀಸೆಂಟಾಗಿ ಮತ್ತೆ ಬಿಟ್ಟಿದ್ದೆ, ಈಗ ಮತ್ತೆ ಕಂಟಿನ್ಯೂ ಮಾಡಿ ನೋಡ್ರಿ. ಇನ್ನೂ ಎಷ್ಟು ದಿನ ತನಕ ಹೋಗ್ತೀನಿ ಗೊತ್ತಿಲ್ಲ, ಬಟ್ ಒಬ್ಬರು ಜೋಡಿದ್ರೆ ನೋಡ್ರಿ ಕಂಟಿನ್ಯೂ ಹೋಗೇ ಹೋಗ್ತೀನಿ. ಬಟ್ ಯಾವಾಗ ಸ್ಟಾಪ್ ಆಗುತ್ತೋ ಗೊತ್ತಿಲ್ಲ, ಆದಷ್ಟು ಡೈಲಿ ಹೋಗಾಕ ಟ್ರೈ ಮಾಡ್ತೀನಿ ನೋಡ್ರಿ. ಇಷ್ಟೊತ್ತನ ನೋಡ್ರಿ ಒಂದು ಐದು ರೌಂಡ್ ಹಾಕಿವಿ ಇಲ್ಲಿ, ಫುಲ್ ಐದು ರೌಂಡ್ ಹಾಕಿ ಒಂದು ಸ್ವಲ್ಪ ರೆಸ್ಟ್ ಮಾಡಾತೀವಿ ನೋಡ್ರಿ. ಫುಟ್ಪಾತ್ ಫುಲ್ ಒಂದು ಐದು ರೌಂಡ್ ಹಾಕಿವಿ. ಐದು ರೌಂಡ್ ಹಾಕಿ ಸ್ವಲ್ಪ ಸುಸ್ತಾಯಿತು, ಕೂತು ವೆಯ್ಟ್ ಮಾಡಾತೀವಿ. ವೆಯ್ಟಲ್ಲ ರೆಸ್ಟ್ ಮಾಡಾತೀವಿ. ಬರೀ ಇನ್ನೊಂದು ಎರಡು ರೌಂಡ್ ಹಾಕ್ಕೊಂಡು ಒಂದೆರಡು ಎಕ್ಸಸೈಸ್ ಮಾಡಿಬಿಟ್ಟು ಹೋಗು ಮತ್ತು ಮನೆಗೆ. ತಿರುಗಿ ಎಷ್ಟು ಆರೂವರೆ ಹಾಕತ್ತು. ಚಿನ್ನು ದಿವ್ಯಾ ಧನುಷ್ನ ಮಲ್ಕೊಂಡಾರ. ಮತ್ತು ನೆಕ್ಸ್ಟ್ ನೋಡ್ರಿ ಚಿನ್ನುಂದ ಇವತ್ತು ಸ್ಕೂಲ್ ಒಳಗೆ ಮೀಟಿಂಗ್ ಕರ್ದಾರ, ಮೀಟಿಂಗ್ ಹೋಗ್ಬೇಕು ನೋಡ್ರಿ. ಒಂದು ಲಾಸ್ಟ್ ಟೈಮ್ ಎಕ್ಸಾಮ್ ಓದಿದ್ದಿಲ್ಲ, ಇದು ಕೊಟ್ಟಂದಾರ. ಬರೀ ಇನ್ನೊಂದು ಎರಡು ರೌಂಡ್ ಹಾಕು. ಮತ್ತು ಕ್ಲೈಮೇಟ್ ನೋಡ್ರಿ ಎಷ್ಟು ಮಸ್ತ್ ಐತಿ, ಫುಲ್ ಗ್ರೀನ್ ಇದಲ್ಲಿ. ವಾಕಿಂಗ್ ಮುಗ್ಸ್ಕೊಂಡು ಮನೆಗೆ ಹೊಂಟೆ ನೋಡ್ರಿ. ತಿರುಗಿ ಎಷ್ಟು ಏಳು ಗಂಟೆ ಆಯ್ತು ನೋಡ್ರಿ. ಬರ್ರಿ ಹೋಗೋಣ, ಎದ್ದಾರೋ ಇಲ್ಲೋ. ಚಿನ್ನು ಅಂತೂ ಇಷ್ಟು ಜಲ್ದಿ ಹೇಳಂಗೇ ಇಲ್ಲ. ವಾಕಿಂಗ್ ಬಂದ್ವಿ. ಶಿಜು ನೋಡ್ರಿ, ಶಿಜು ಶಿಜು ಹೆಂಗೆ ಮಾಡತ್ತ, ಕಟಿಂಗ್ ಮಾಡ್ಕೊಂಡಿದ್ದು ಕೆಟ್ಟ ಸೈ ಕಾಣತ್ತ. ಏನು ಏನು ನೀನು ಬರ್ತಿದ್ದಿ, ನೀನು ಬರ್ತಿದ್ದಿ?
ಏನು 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 ಯವ್ವ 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 ಯವ್ವ. ಸರಿ ಕಡೆ ಬರೀ ಚೂರ್ತಿ, ಸರಿ ಸರಿ ಬರೀ ಚೂರ್ತಿ ಸರಿ. ಹಾಂ ಏನು ನೀ ಬಂದಿದ್ದಲ್ಲಿ ನಾಯಿ ಬೆನ್ನತ್ತ ಬೇರೆ ನಾಯಿ ನೀ ಕರ್ಕೊಂಡೋಗಿ ಮತ್ತೆ ನಾವು ಅಲ್ಲಿ ಒದ್ರದಾಕತಿ. ಏನಮ್ಮ ಏನಾಯ್ತು? ಹೊಸ್ಲ ಎಲ್ಲ ತೊಳ್ಕೊಂಡೆ ನೋಡ್ರಿ, ಹೊರಗಿನ ಕಸ ಹೊಡ್ಕೊಂಡು ನೀರು ಹೊಡೋದು, ಅರ್ಶಿನ ಕುಂಕುಮ ಹಚ್ಕೊಳಕತ್ತೀನಿ. ಇವತ್ತು ನೋಡ್ರಿ ಮನೆಯೊಳಗೆ ಯಾರೂ ಇಲ್ಲ, ಎಲ್ಲರೂ ಊರಿಗೆ ಹೋಗ್ಯಾರ ನೋಡ್ರಿ ಶ್ರೀಶೈಲಕ್ಕೆ. ಹಾಗಾಗಿ ಕೆಳಗಡೆ ಮೇಲ್ಗಡೆ ಎಲ್ಲ ಕಸ ಹೊಡ್ಕೊಂಡು ಎಷ್ಟೊತ್ತನ ಬಂದು ವಾಕಿಂಗಿಂದ ಬಂದು ಕಸ ಹೊಡ್ಕೊಂಡು ಈಗ ಅರ್ಶಿನ ಕುಂಕುಮ ಹಚ್ಕೊಳತ್ತೀನಿ. ಇನ್ನು ಮೇಲ್ಗಡೆ ಹೋಗಿ ಪರ್ಸಿ ಒರ್ಸ್ಕೋಬೇಕು ನೋಡ್ರಿ, ಮೇಲ್ ರೂಮ್ನಾಗ ಇನ್ನು ರಂಗೋಲಿ ಹಾಕಬೇಕು. ಎಲ್ಲ ಆದ್ಮೇಲೆ ಮತ್ತೆ ಒಂಬತ್ತು ಗಂಟೆ ಮೀಟಿಂಗ್ ರೆಡಿ ಆಗ್ಬೇಕು ನೋಡ್ರಿ. ಚಿನ್ನನ ಸ್ಕೂಲಿಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ಅಲ್ಲಿಷ್ಟು ಹೋಗ್ಬೇಕಿನ್ನ. ಇಷ್ಟೊತ್ತ ನೋಡ್ರಿ ಎಲ್ಲ ಕ ವಾಕಿಂಗ್ ಹೋಗಿ ಬಂದು ಕಸ ಹೊಡೆದು ಇಷ್ಟು ಪರ್ಸಿ ಒರ್ಸಿ ನೋಡ್ರಿ. ಯಾಕಂದ್ರೆ ಶುಕ್ರವಾರ ಐತೆ ನೋಡ್ರಿ, ಇನ್ನು ದೇವರಾತಿಗೆ ಪೂಜೆ ಮಾಡಬೇಕು. ನೆಕ್ಸ್ಟ್ ಹೇಳ್ದನ ಚಿನ್ನನ್ ಸ್ಕೂಲಿಗೆ ಹೋಗ್ಬೇಕು ನೋಡಿ. ಇಟ್ಟು ನೀಟಾಗಿ ಎಷ್ಟೊತ್ತನ ಒರ್ಸ್ಕೊಂಡಿನಿ, ಒಳಗಡೆ ಹೊರಗಡೆ ಎಲ್ಲ ಒರ್ಸ್ಕೊಂಡಿನಿ ನೋಡ್ರಿ. ಅದ್ರಾಗ ಎಲ್ಲಾರು ಊರಿಗೆ ಹೋಗ್ಯಾರ ನೋಡ್ರಿ, ಯಾರೂ ಇಲ್ಲ ಮನ್ಯಾಗ. ಯಾರೂ ಇಲ್ಲ ಅಂದ್ರೆ ನಮ್ಮ ಮನೆಯವ್ರು ನಾವು ಅದೀವಿ, ಬಟ್ ಜ್ಯೋತಿ ಅಕ್ಕ ಕವಿತಾ ಅವರೆಲ್ಲ ಹೋಗ್ಯಾರ ನೋಡ್ರಿ. ಹಾಗಾಗಿ ಕೆಳಗಿಷ್ಟು ಹೋಗಿ ಕಸ ರಂಗೋಲಿ ಹಾಕೊಂಬಂದೆ ನೋಡ್ರಿ. ನಾ ಚಿನ್ನು ಮಲ್ಕೊಂಡನ ಹೇಳೋವಲ್ಲಾಗ್ಯಾನ. ಏ ಚಿನ್ನು ಹೇಳಪ್ಪು, ಸ್ಕೂಲಿಗೆ ಹೋಗಕತ್ತಿ ಹೇಳಿ ಇವತ್ತು? ಸ್ಕೂಲ್ ಸ್ಕೂಲ್ ಚಾಲು ಆಯಿತು. ಬರೀ ಪಟ್ ಪಟ್ ಇವೇನು ಹೇಳಲ್ಲ, ಹೋಗಿ ನಾ ಸ್ನಾನ ಮಾಡ್ಕೊಂಬರ್ತೀನಿ, ಸ್ನಾನ ಮಾಡ್ಕೊಂಬಂದು ಸಿಗ್ತೀನಂತ. ಸ್ನಾನ ಮಾಡ್ಕೊಂಡು ಬಂದೆ ನೋಡ್ರಿ. ಪಟ್ ಪಟ್ ಪೂಜೆ ಶುಕ್ರವಾರ ಬೇರೆ ಐತಿ ನೋಡ್ರಿ. ಮನೆಯವ್ರು ಹೂವು ತಂದಿಟ್ಟಾರ, ಗಿಡ ಎಲ್ಲ ಕಟ್ ಮಾಡ್ಯಾರ ನೋಡ್ರಿ. ಮೊನ್ನೆ ಸಂಡೇ ಒಂದಿಷ್ಟು ಅದಾವು, ಅವಿಷ್ಟು ಸ್ಟಾರ್ಟ್ ಆಗ್ತವೆ. ಮೊದಲು ಸ್ವಲ್ಪ ಭಾಳ ದೊಡ್ಡದಾಗಿತ್ತದ ಗಿಡ. ಬರೀ ಪಟ್ ಪಟ್ ಎಲ್ಲ ಏರನ್ನ ತೊಳ್ಕೊಂಡು ಶುಕ್ರವಾರ ಬೇರೆ ಐತ್ಲ ಎಲ್ಲ ತಿಕ್ಕೊಂಡು ಪೂಜೆ ಮಾಡುಮಂತ. ಈಗ ಕಡೆ ನೋಡ್ರಿ ಜೀರಿಗೆ ನೀರು ಕುದಿಯಕ್ಕೆ ಇಟ್ಟೀನಿ. ಯಾಕಂದ್ರೆ ನೋಡ್ರಿ ಡೈಲಿ ಈಗ ಹೀಟಿಗೂ ಸಮ್ಮರ್ ಐತಲ್ಲ, ಈಗ ಚಲೋ ನೋಡ್ರಿ. ಒಂದು ಡೈಜೆಷನ್ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗುತ್ತೆ. ಹಾಗಾಗಿ ಡೈಲಿ ಒಂದು ತ್ರೀ ಡೇಸ್ ಆಯ್ತು ನೋಡ್ರಿ ಬಿಸಿನೀರು ಬಿಸಿನೀರು ಕುಡ್ತಿದ್ದೆ ಡೈಲಿ. ಅದ್ರೊಳಗೆ ಜೀರಿಗೆ ನೀರು ಕುದಿಸಿ ನೀರು ಜೀರಿಗೆ ನೀರು ಕುಡಿಯಾಕತ್ತೀನಿ ನೋಡ್ರಿ ದಿವ್ಯಾ ನಾನು. ಬರೀ ಪೂಜೆ ಮಾಡ್ಕೊಳ್ಳೋದ್ರಾಗ ಕುದಿ ಹೊರ ನೀರು ಕುದಿತಾವೆ. ಪೂಜೆ ಮಾಡೋದು ಪಟ್ ಪಟ್ ಮತ್ತೆ ಟೈಮ್ ಆಗತ್ತೆ ನೋಡಿ. ತಿರ್ಗಿ ಒಂಬತ್ತು ಇಪ್ಪತ್ತೈದು ನೋಡ್ರಿ. ಮತ್ತೆ ಈಗ ಸ್ಕೂಲಿಗೆ ಹೋಗ್ಬೇಕಂದಲ್ಲ, ಜಲ್ದಿ ಒಂದು ಹತ್ತು ನಿಮಿಷನೇ ಪೂಜೆ ಮಾಡ್ಕೋತೀನಿ. ದೇವ್ರ ಪೂಜೆನೂ ಆಯ್ತು ನೋಡ್ರಿ, ಕಂಪ್ಲೀಟ್ ಆಯಿತು.
ಪಟ್ ಪಟ್ಟ ದೇವ್ರ ತಿಕ್ಕೊಂಡು ಮಾಡೀನಿ. ಇದೊಂದು ಎಕ್ಸ್ಟ್ರಾ ಹೂ ಉಳಿತು, ಇಲ್ಲ ಹಾಕಿದ್ನಲ್ಲ, ಇದೇ ಎಲ್ಲಿ ಬಿದ್ದೈತೆ ನೋಡ್ರಿ. ನೋಡ್ರಿ ಪೂಜಾ ಎಲ್ಲ ಆಯಿತು. ಈ ಕಡೆ ಹಾಲು ಕಾಯಕಿಟ್ಟಿನಿ. ನಾಷ್ಟಾಕ್ ನೋಡ್ರಿ ಅವಲಕ್ಕಿ ಮಾಡೈತೆ ಆಲ್ರೆಡಿ. ಈಗ ಪೂಜಾ ಆಯಿತು, ಎಲ್ಲ ಆಯ್ತು ನೋಡ್ರಿ. ಚಿನ್ನುಗೆ ಎಬ್ಸಿ ಎಬ್ಸಿ ಸಾಕೈತಿ, ಏಳಲಾಗೆ ನೋಡ್ರಿ. ಅವ್ರು ಸ್ಕೂಲಿಗೆ ಹೋಗ್ಬೇಕು, ಟೈಮ್ ಆಗೈತ್ರಿ, ಹತ್ತು ಗಂಟೆ ಆಯ್ತಂದ್ರೆ. ಚಿನ್ನು ಹೇಳು ಒಪ್ಪು. ಚಿನ್ನು ಮನೆಯೊಳಗೆ ಒಂದು ಯಾರೂ ಇಲ್ಲ ನೋಡ್ರಿ. ಮನ್ಯಾಗ ಬಿಟ್ಟು ಹೋಗಿದ್ದೆ, ಹೋಗಿ ಒಂದು ತೊಗೊಂಬರ್ತಿದ್ದೆ ಪೇಪರ್ಸ್ ಅದೆಲ್ಲ. ಬಟ್ ಮನ್ಯಾಗ ಒಂದು ಯಾರೂ ಇಲ್ಲ, ಹಂಗಾಗಿ ಹೇಳಂದ್ರೆ ಹೇಳಲಾಗ್ಯ ನೋಡ್ರಿ ಚಿನ್ನು. ಟೈಮ್ ತಿರುಗಿ ನೋಡ್ರಿ, ಹತ್ತು ಗಂಟೆ ಆಗೋಯ್ತು. ಅವ್ರು ಹತ್ತುವರೆಗೆ ನೈನ್ ತರ್ಟಿಯಿಂದ ಟೆನ್ ತರ್ಟಿ ಒಳಗಡೆ ಬಾ ಅಂದಾರ. ಚಿನ್ನು ಹೇಳಪ್ಪು, ನಾವು ಅವನಿಗೆ ಬಿಸಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಅಪ್ಪು, ಏ ಚಿನ್ನು ಹೇಳು, ಅವ್ನಿಗೆ ಬಿಸಿ ರೆಡಿ ಮಾಡ್ತೀನಿ ಪಟ್ ಪಟ್ ನಿಂದರ್ರಿ. ಚಿನ್ನು ಎದ್ದ ನೋಡ್ರಿ, ಎದ್ದ ತಕ್ಷಣ ಪಟ್ ಪಟ್ ಸ್ನಾನ ಮಾಡ್ಸಿದೆ. ಯಾಕಂದ್ರೆ ಟೈಮ್ ನೋಡ್ರಿ ಭಾಳ ಆಗೈತಿ. ಹೇಳ್ಬೇಕಾದ್ರೆ ಇಷ್ಟೊತ್ತಾದ್ರು ಮಾಡ್ದೆ ನೋಡ್ತೀರಿ, ಎಷ್ಟು ಹತ್ತು ಹದಿನೈದು ಆಯಿತು. ಇದು ಅದೇ ಸ ಇದು ನೋಡ್ರಿ, ಸ್ಕೂಲ್ ಇದ್ದಾಗ ಆದ್ರೆ ಹೆಂಗಾರ ಮಾಡಿ ಎಂಟಕ್ಕೆ ಎಬ್ಬಿಸ್ತಿದ್ವಿ. ಈ ಸ್ಕೂಲ್ ಇಲ್ಲ, ಮಲ್ಕೊಳ್ಳೋದು ಬಿಡಾಕತ್ತೀವಿ. ಈಗ ಫುಲ್ ಎದ್ದೇಳೋದೇ ಆಗಲ್ಲ ನೋಡ್ರಿ. ಇಷ್ಟೊತ್ತ ನಾವು ಎಬ್ಸಕ್ಕೆ ಟೈಮ್ ಆಯ್ತು. ಈಗ ಆಲ್ರೆಡಿ ಹತ್ತುವರೆ ಒಳಗೆ ಬರ್ಬೇಕಂದ್ರೆ ಅವ್ರು ತಿರುಗಿ ಹತ್ತುವರೆ ಆಯ್ತು ನೋಡ್ರಿ. ಎದ್ದೇಳಲ್ಲ ಈ ಚಿನ್ನು ನೀನು ಏನೇನು ಬರ್ದಿ ಎಕ್ಸಾಮ್ನಾಗ ನೋಡು, ಮತ್ತೆ ಎಷ್ಟು ಮಾರ್ಕ್ಸ್ ತೊಗೊಂಡಿ ಈ ಸಲ ನನಗೆ ಅನ್ಸ್ಬಿಟ್ಟು ಏನು ಬಿ ಪ್ಲಸ್ಸೇ ತೊಗೊಂಡಿರ್ಬೇಕು ಅವ.
What?
ಯಾಕಂದ್ರೆ ನಾ ಏನು ಸ್ಟಡೀಸೇ ಮಾಡ್ಸಿಲ್ಲ ನೋಡ್ರಿ. ಕುಬ್ಸದ ಸಂಬಂಧ ನಮ್ಮ ತಂಗಿ ಕುಬ್ಸ ಐತಲ್ಲ, ಹಾಗಾಗಿ ಕುಬ್ಸಕ್ಕೆ ನಾ ಅಲ್ಲಿ ಇಲ್ಲಿ ಹೋಗೋದು ಅಡ್ವಾನ್ಸೇ ಹೋಗಿದ್ದೆ. ಅವನಿಗೇನು ಅಭ್ಯಾಸ ಮಾಡೋಕ್ಕೂ ಆಗಿಲ್ಲ, ಮಾಡ್ಸೋಕ್ಕೂ ಆಗಿಲ್ಲ, ಏನೂ ಓರಲ್ ಹೇಳ್ಸಿಲ್ಲ, ಏನೂ ಹೇಳ್ಸಿಲ್ಲ. ಅವ್ರ ಪಪ್ಪ ಅಂತೂ ಮೊದಲೇ ಮೆಸ್ಸು ಅದು ಇದು ಅಂತ ಕಿಶಿಂದ ಅವ್ರು ಬಿಜಿ ಇರ್ತಾರೆ. ನೋಡಮ್ ಬರ್ರಿ ಏನು ಮಾಡ್ಯಾನ ಗೊತ್ತಿಲ್ಲ, ಅಲ್ಲಿ ಹೋಗಿಂದೆ ಗೊತ್ತು. ಹೋಗಿ ಬಂದ್ಮ್ಯಾಗ ನೋಡಮ್ಮ ಏನು ಮಾಡ್ತಾ ನೋಡಮ್ಮ. ಏನೇನು ಬರ್ದಿ ಎಕ್ಸಾಮ್ ನೋಡಮ್ಮ, ಎಲ್ಲ ಬರ್ದಿ ಇಲ್ಲ, ಏನು ಬರ್ದಿ ಗೊತ್ತಾಗತ್ತೆ. ಹಾಯ್ ಹಾಯ್ ಎಲ್ಲರಿಗೊಂದು
Hi.
Good morning.
Good morning.
ಬರೀ ಪಟ್ ಪಟ್ ಇವ್ರಿಗೆ ಎಬ್ಬಿಸಿ ನಾನು ಡ್ರೆಸ್ ಏನು ಮಾಡಿ ರೆಡಿ ನೋಡಿ. ನಾನು ಡ್ರೆಸ್ ಹಾಕೊಂಡು ರೆಡಿ ಆದೆ, ಬರೋ ಹೋಗಿ ಪಟ್ ಪಟ್ ಟೈಮ್ ಆಯಿತು. ಇವ್ನ ಸಂಬಂಧ ಇಷ್ಟೊತ್ತನ ಆಯ್ತು ನೋಡಿ, ಲಿಕ್ಕದ ಜೊತೆಗೆ ಹೋಗ್ತಿದ್ದೆ ನಾನು. ಇವ ಎಬ್ಸಿ ಎಬ್ಸಿ ಸಾಕಾಯ್ತು ನೋಡ್ರಿ. ಧನುಷ್ನಿಲ್ಲ ಎಲ್ಲ ಹೊರಗೆ ಗಾಡಿ ಸರ್ವಿಸಿಗೆ ಏನೋ ಕೊಡಕ್ಕೆ ಹೋಗ್ಯಾನ, ಹಾಗಾಗಿ ಎಲ್ಲ ಚಾವಿನೇ ಹಾಕೊಂಡು ಹೋಗ್ಬೇಕು ನೋಡ್ರಿ ಈಗ. ಅದ್ರ ಮನೆಯೊಳಗೆ ಒಂದು ಯಾರೂ ಇಲ್ಲ. ಚಿನ್ನು ಸ್ಲಿಪ್ಪರ್ ಹಾಕೋ, ಚಿನ್ನು ಸ್ಲಿಪ್ಪರ್ ಹಾಕೋ, ಹೊರಗೋದ ಶೂಸ್ ಹಾಕು, ನೀನು ಶೂಸ್ ಹಾಕು. ಪಟ್ ಪಟ್ ನೋಡಿ ಟೈಮ್ ಭಾಳ ಆಗೈತಿ. ನಡಿಯಪ್ಪ ಶೂಸ್ ಹಾಕೋ, ಚಪ್ಪಲ್ ಹಾಕೋ, ಪಟ್ಟಿ ಚಪ್ಪಲ ಶೂಸ್ ಏನು ಹಾಕೋ ತೋ, ಇವೇ ಹಾಕೊಂಬಿಡು, ಟೈಮ್ ಆಗೈತಿ ಈಗ ಮೊದಲೇ ಹಾಕೋ ಇವೆ. ಶೀಜು ಇಲ್ದ, ಶೀಜು ಕೆಳಗದಾನ, ಪಟ್ ಪಟ್ ಬಾ. ಶೀಜು ಶೀಜು ಬಾಯ್. ನೋಡ್ಕೋತಾರ ಮನಿ, ಏನು ನೋಡ್ಕೋಬೇಕು ಈ ಮನ್ಯಾಗ ಯಾರೂ ಇಲ್ಲ, ನೀನೇ ನೋಡ್ಕೊಳಕ್ಕೆ ಈಗ ಮನಿ. ನಡಿಯಪ್ಪ. ಚಿನ್ನನ್ ಸ್ಕೂಲಿಗೆ ಬಂದ್ವಿ ನೋಡ್ರಿ. ಫುಲ್ ನೋಡ್ರಿ, welcome to the summer camp ಅಂತ ಹಾಕ್ಯಾರ. ಬರ್ರಿ ಒಳಗೆ ಹೋಗಮು, ಅದೇ ಡಿಸ್ಕಷನ್ ಮಾಡ್ಬೇಕು ಮೇಡಮ್ ಜೊತೆ. ಡಿಸ್ಕಷನ್ ಮಾಡಿ ಏನಂತಾರೆ ನೋಡ್ಬೇಕಂತೇಳಿ. ಟ್ವೆಂಟಿ ಒನ್ ಡೇಸ್ ಏನೋ ಐತೆ ಅಂತ ಹೇಳ್ಯಾರ. ಫೀಸ್ ಅದೆಲ್ಲ ಕೇಳ್ಕೊಳ್ಳೋದಿತ್ತು ನೋಡ್ರಿ. ಫೀಸ್ ಕೇಳ್ಕೊಂಬಂದ್ರೆ ಆಯ್ತು ಅಂತ ಬಂದಿದ್ವಿ. ಫಾರ್ಮ್ ಎಲ್ಲ ಕೊಟ್ಟಾರ, ಮನೆಗೆ ಹೋದ್ಮೇಲೆ ಫಿಲಪ್ ಫಿಲಪ್ ಮಾಡಿಬಿಟ್ಟು ಅವತ್ತು ಬರೋ ದಿವ್ಸಕ್ಕೆ ಅದು ತೊಗೊಂಬ ಅಂತ. ಏಪ್ರಿಲ್ ಫಸ್ಟಿಂದ ಸ್ಟಾರ್ಟ್ ನೋಡ್ರಿ ಅದು. ಬರ್ರಿ ಮಾತಾಡ್ಕೊಂಡು ಮನೆಗೆ ಹೋಗಿ ನೋಡಿ. ಸ್ಕೂಲಿಗೆ ಹೋಗಿ ಬಂದೆ ನೋಡ್ರಿ ಚಿನ್ನನ್ ಸ್ಕೂಲಿಗೆ. ಅವ ಏನೇನು ಮಾಡ್ಯಾನ ತೋರಿಸ್ತೀನಿ ತಿಂದಿರಿ ನಿಮಗೆ. ಬಿಡು ಶಿಜು ಶಿಜು ಶಿಜು
Sigu
ಏ ಬಿಡು, ಬರೇ ಬಂದ ತಕ್ಷಣ ನಡಿ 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 ನಡಿ.
ಐಟಮ್ ಕೊಡು.
ನಿನ್ನ ಐಟಮ್ ಕಡಕತ್ತಾಳಕ್ಕಿ ಶೀಜು.
ಕಡಿತಿ.
ಹೊರಗೆ ಹೋಗಿ ಬಂದ ತಕ್ಷಣ ಆಕಿ ಮುಗೀತು, ಹಿಂಗೆ ಮಾಡ್ತಾಳ ಆಕಿ.
ಅದಕ್ಕೆ ನನ್ನ ನಂಗೆ ಯಾಕೆ ಕರ್ಕೊಂಡು ಹೋಗಿಲ್ಲ ರೀ ನೀವು, ಅದಕ್ಕೆ ಬೆನ್ನ ಹತ್ತೀವಿ ಅಂತ ಹೇಳ್ತಾರೆ.
ನನ್ ಯಾಕೆ ಕರ್ಕೊಂಡು ಹೋಗಿಲ್ಲ ಬೆನ್ನತ್ತೈತೆ ಅದು, ಅದಕ್ಕೆ ಹಂಗೆ ಹಠ ಮಾಡ್ತೈತೆ ಹಂಗೆ. ಚಿನ್ನು ಏನೇನು ಬರ್ತಿ ತೋರಿಸು ಎಲ್ಲಾರ್ಗಿ. ಸ್ಕೂಲಿಗೆ ಹೋಗಿ ಬಂದೆ ನೋಡ್ರಿ, ಹಂಗೆ ಹಿಂಗೆ ಮಾಡಿ ಏನೋ ಬರ್ದಾನ ಅಂತ ಹೇಳಿದ್ರು ಮೇಡಮ್. ಹಾಗೆ ಸಮ್ಮರ್ ಕ್ಯಾಂಪ್ ಬಗ್ಗೆನೂ ಮಾತಾಡ್ಕೊ ಬಂದೆ ನೋಡ್ರಿ. ಟ್ವೆಂಟಿ ಒನ್ ಡೇಸ್ ಏನೋ ಸಮ್ಮರ್ ಕ್ಯಾಂಪ್ ಐತೆ ಅಂತೇಳಿ. ಸುಮ್ಮನೆ ಹುಡುಗರು ನೋಡ್ರಿ ಅಲ್ಲೇ ಬಿಟ್ರೆ ಬಿಸ್ಲಾಗ ಅಡ್ಡಾಡಿ ಹಂಗೆ ಹಿಂಗೆ ಮಾಡಿ ಓಡಾಡ್ಬಿಡ್ತಾವ. ಅದಕ್ಕೆ ಸುಮ್ಮನೆ ಒಂದು ಟ್ವೆಂಟಿ ಒನ್ ಡೇಸ್ ಅಷ್ಟೇ ಐತಿ. ಜೂನ್ ತರ್ಡ್ಗೆ ಏನೋ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ one twenty days two thousand five hundred ಅಂತ ಫನ್. ಆಮೇಲೆ ಏನೈತಿ ಶ್ಲೋಕ ಹೇಳ್ತಾರದ, ಯೋಗ, ಡಾನ್ಸ್, ಪೇಂಟಿಂಗ್ ಎಲ್ಲ ಮಾಡಿಸ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಹಚ್ಬೇಕಂತ ಮಾಡೀವಿ. ಮನೆ ತರ್ಕಿ ಬಾ ಅಂತಂದ್ರು. ಒಂದು ಫಾರ್ಮ್ ಕೊಟ್ರ ಫಿಲ್ ಮಾಡಿಕೊಟ್ರಿ. ಮನೆ ತರ್ಕಿ ಬಂದು ಫೀಸ್ ತುಂಬಿ ಚಿನ್ನುಗೆ ಹಚ್ಬೇಕಂತ ಮಾಡೀವಿ. ಮಾತ್ರಕೊಂಬಂದಿನಿ ಫೈನಲಿ. ನೋಡ್ರಿ ಇಲ್ಲಿ ಏನೇನೋ ತಂದಾನ ಚಿನ್ನು. ಫೋಟೋ ಕೊಟ್ಟ ಅಪ್ಪ ಸರಿಂದ ಇದು ತೋರಿಸು ನೋಡ್ರಿ ಚಿನ್ನಂದು. ಏ ಎಲ್ಲರೂ ಕೂಡ ಫೋಟೋ ತಕೊಂಡಿರ್ ಚಿನ್ನು. ಬಾರಿಪ್ಪ. ಚಿನ್ನು ಎಲ್ಲದಾನ? ಇಲ್ಲದಾನ. ಏ ಈಕಿ ನೋಡಿ, ಈಕಿ ಬುಡಕ್ ಹಾಸಿ ಈಕಿ ಬರ್ತಾ. ಬರೀ ಚಿನ್ನುನೇ ನೋಡ್ತೇನೆ ನಾನು, ನೋಡತ್ತ ಬರ್ತಾವ ನೋಡ್ರಿ ಈಗ ಹೆಂಗೆ ತಿಕ್ಕಕತ್ತಾವ. ಸರಿ ಅಲ್ಲಿ
ಯಾರ್ಯಾರು ಕೊಟ್ಟನು ಮೇಡಮ್ ನೋಡಿ, ಯಾರ್ಯಾರು
ತೋರ್ಸು, ಇಲ್ಲಿ ತೋರ್ಸುಂಬ. ಏನೇನು ಬರ್ದಿ ನೀನು
ಈ ಐಟಮ್ ನಿನ್ನು
ಇವಾಗ ಏನೇನು ಬರ್ದಿ ತೋರಿಸಿಲ್ಲ. ಸ್ಕೂಲ್ನಾಗ ಏನೇನು ಮಾಡಿ ನಾ ಅಂತ ಇದ್ದಿದ್ದಿಲ್ಲ ನೋಡ್ರಿ. ಅವ್ರ ಸ್ಕೂಲ್ನಾಗ ಫೋಟೋಸ್ ತೆಗ್ದಾರ ಬಾರಿಪ. ಅವಾಗೆಲ್ಲ ನೋಡ್ರಿ ನಾವೆಲ್ಲ ಸೆಕೆಂಡ್ ಇಯರ್ ಫೋಟೋಸ್ ತಗೋತಿದ್ವಿ, ಲಾಸ್ಟ್ ಹೋಗುವತ್ತಿ ಬೀಳ್ಕೊಡ್ ಸಮಾರಂಭ. ಈಗೆಲ್ಲ ನರ್ಸರಿಗೆ ಈ ಟೈಪ್ ಎಲ್ಲ ಫೋಟೋ ಗಿಟೋ ಜೋರ್ ಐತ್ರಿ. ಸರಿ ಸೀಜು ಒಟ್ಟಿಕ್ಕಿ ನಾನು ಎಲ್ಲ ಹೋಕ್ಕಿನಲ್ಲಿ ಬಂದೇ ಬಿಡ್ತಾವ, ನನಗೂ ಬೇಕೇ ನಾನು ಬೇಕೇ ಅಂತ. Creating a memories together all little ಎಲ್ಲಿ ಮಸ್ತ್ ಆಗೈತೆ ನೋಡಿ. ಚಿನ್ನು ಎಲ್ಲದ ನೋಡ್ರಿ ಇದ್ರೊಳಗ. ಇಲ್ಲದಾನ ಚಿನ್ನು, ಇಲ್ಲದ ಇಲ್ಲಿ ಇಲ್ಲದ ನೋಡ್ರಿ ಚಿನ್ನು.
ಎಲ್ಲ ಈಗ ನಾವೆಲ್ಲ
ಇವರು ಚಿನ್ನು ಅವ್ರ ಮಿಸ್ ನೋಡ್ರಿ, ಇವರು ನೈನಾ ಮಿಸ್, ನಿನ್ನ ಕ್ಲಾಸ್ ಟೀಚರ್, ಇವ್ರ ಪ್ರಿನ್ಸಿಪಲ್.
ಇವು ಇವ್ ಇವ್ರ ಸಾಂಗಿ ಮ್ಯಾಮ್.
ಯಾರು?
ಸಾಂಗಿ ಮ್ಯಾಮ್.
ಶಾ ಶಾವ್ಗಿ ಮ್ಯಾಮ? ಶಾವ್ಗಿ ಅಲ್ಲ ಪಿ, ಶ್ರಾವಣಿ.
ಶ್ರಾವಣಿ.
ಶ್ರಾವಣಿ ಮ್ಯಾಮ್ ಹೋಗಿ ಶಾವ್ಗಿ ಮ್ಯಾಮ್ ಅಂತ.
ಸಾಂಗಿ.
ಏ ಸರಿಯೋ, ಇಕ್ಕಿ ಏನ್ ಇಕ್ಕಿ ಹೊಡಿತಿ ನೋಡ. ಏನೇನು ಬರ್ದಿಯಪ್ಪಿ ತೋರಿಸ್ಬೇಡ. ಏನು ಚೀರ್ತೀಯೋ, ಚೀರ್ಬೇಡ.
ಇವೆಲ್ಲ ಅಮ್ಮ ಕೂಡತಾವ.
ನೋಡ್ರಿ, ಇದನ್ನ ಹೇಳಿದ್ನಲ್ಲ ಸಮ್ಮರ್ ಕ್ಯಾಂಪಿಗೆ ಇದೊಂದು ಫಾರ್ಮ್ ಕೊಟ್ಟಾರ ಫಿಲ್ ಮಾಡ್ಕೊಡ ಅಂತ ಹೇಳಿ. ಲಿಟರಲ್ಲಿ Vijayapura summer camp twenty five. ಇರು ಒಂದು ನಿಮಿಷ, ಮಾತಾಡಬೇಡ. ಏನೇನು ಫಿಲ್ ಮಾಡಬೇಕು? ವೈಸ್, ಸ್ಕೂಲ್ ನೇಮ್, ಪೇರೆಂಟ್ಸ್. ಆಯಿತು, ಇನ್ನೇನು ಮಾಡ್ಯ ನೋಡ್ರಿ. ಬಂತು ನೋಡ್ರಿ ಒಂದು achievement card, nursery achievement card ಬಂತು ನೋಡ್ರಿ ಚಿನ್ನೊಂದು.
ಹ್ಞೂ ನಿಮ್ಮ ಏನೋ ಮಿಸ್ ಏನೇನೋ ಬರ್ದಾರ. ಟೀಚರ್ ಕಮೆಂಟ್ಸ್ ಅಂತ ನೋಡ್ರಿ ಇಲ್ಲಿ. ಟೀಚರ್ ಕಮೆಂಟ್ ಮಾಡ್ಯಾರ ಚಿನ್ನುಗ ಏನೇನು ಮಾಡ್ಯಾರ ನೋಡ್ರಿ ಇಲ್ಲಿ. ಸಂಕಲ್ಪ is very ಇಲ್ಲಿ ನೋಡ್ರಿ ಎಲ್ಲ ಇದು polite child, he is learning to be independent in soft soft care, he is good at writing and reading.
Running later.
ಈ ಭಾರಿಪ್ಪ ನಿಮ್ಮ ಮೇಡಮ್ ಏನು ಭಾರಿ ಮಾಡ್ಯಾರ ಬಿಡಪ್ಪ. Sankalp is a cute and busy child, he is practice better. ಎಲ್ಲ ಮಸ್ತ್ ಹಾಕ್ಯಾರ ನೋಡಿ ಮೇಡಮ್.
Hmm?
ಭಾರಿ ಬರ್ದಾರಪ್ಪ ನಿನ್ನ ಬಗ್ಗೆ ನಿಮ್ಮ ಮೇಡಮ್.
Hmm?
ನೋಡೋರು ಮೇಡಮ್ ಎಲ್ಲ ಚ- ಭಾರಿ ಭಾರಿ ಕಮೆಂಟ್ ಮಾಡ್ಯಾರ ನೋಡ್ರಿ. ಚಿನ್ನು ಓದಾಕ ಎಲ್ಲ ಬರ್ಯಾಕ ಎಲ್ಲನೂ ಮಸ್ತ್ ಮಾಡ್ತಾನತ್ತ. ಆಮೇಲೆ ಈ ಸಾಫ್ಟ್ ಅಂತ ಯಾರು ನೋಡು, ಆ್ಯಕ್ಚುಲಿ ಅವ್ನು ಸಾಫ್ಟೇ ಅದ ನೋಡ್ರಿ ಪಪ್ಪ ನಂಗೆ. ಮತ್ತು ಫಸ್ಟ್ ಒನ್ ಏನು ಎ ಬಿ ಸಿ ಡಿ ಹಾಕ್ಯಾರ ನೋಡ್ರಿ. A B C D capital letters ಎಲ್ಲ ಬರ್ದಾನ. ಫಿಫ್ಟೀನ್ಗೆ ಫಿಫ್ಟೀನ್ ನೋಡ್ರಿ, ಎಕ್ಸಲೆಂಟ್. ಎಲ್ಲ ಮಾರ್ಕ್ಸ್ ಚಲೋ ತೊಗೊಳಣ ಅಂತ ಇಂತೂ ಬರ್ದಾನ. ಆ್ಯಕ್ಚುಲಿ ಅವ ಮೊದಲೇ ಬರಿತಿದ್ದ ನೋಡ್ರಿ, ಅದ್ರದ್ದೇನಿಲ್ಲ, ಎಕ್ಸಾಮ್ಕಿನ್ನ ಮುಂಚೆನೂ ಬರಿತಿದ್ದ. ಇವನು ಎಲ್ಲ ಚಲೋ ಮಾಡ್ಯಾನ ನೋಡ್ರಿ, ಎಲ್ಲ ಒಂದು ಮ್ಯಾಚ್ ಮಾಡ್ಯಾನ. A B C D thirteen to thirteen, ಇವನು ಇದಕ್ಕೂ ತರ್ಟೀನ್ಗೆ ತರ್ಟೀನ್ ತೊಗೊಳ ನೋಡ್ರಿ. ನೆಕ್ಸ್ಟ್ ಇಷ್ಟು ಹಾಕ್ಯಾರ ನೋಡ್ರಿ, ಇದಕ್ಕೂ ಫಿಫ್ಟೀನಿಗೆ ಫಿಫ್ಟೀನ್ ತೊಗೊಳಣ. ಒನ್ ಟೂ ತ್ರೀ ಎಲ್ಲ ಮಾ ಕರೆಕ್ಟಾಗಿ ಮಾರ್ಕ್ ಮಾಡ್ಯಾನ. ನೆಕ್ಸ್ಟ್ ಮ್ಯಾಚಿಂಗ್ ಒಳಗೆ ಎಲ್ಲ ಮ್ಯಾಚ್ ಮಾಡ್ಯಾನ ನೋಡ್ರಿ. ಕಲರ್ಸು ಎಲ್ಲ ಕಲರ್ಸು ಹೇಳ್ತಾನವ. ಒನ್ ಟು ಫಿಫ್ಟಿ ತನಕ ನಂಬರ್ಸ್ ಬರಿತಾನೆ ನೋಡ್ರಿ. ಈಗ ಒನ್ ಟು ಫಿಫ್ಟಿಗೆ ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ತಗೊಂಡ ನೋಡ್ರಿ ನಂಬರ್ಸ್ ಒಳಗೆ ಮ್ಯಾಥ್ಸ್ ಒಳಗೆ. ನೆಕ್ಸ್ಟ್ ಕಲರ್ಸ್ ಒಳಗೂ ಎಲ್ಲ ಹೇಳ್ತಾನವ. ಎಲ್ಲ ಐಡೆಂಟಿಫೈ ಮಾಡ್ಯಾನ ನೋಡ್ರಿ ಕಲರ್ಸ್ ಒಳಗೆ, ಮತ್ತು ಶೇಪ್ಸು ಹೇಳ್ಯಾನ ನೋಡ್ರಿ.
Circle.
ಸರ್ಕಲ್, ಸ್ಕ್ವೇರ್ ಇವೆಲ್ಲ ನೋಡ್ರಿ. ಎಲ್ಲಾನು ಗುಡ್ ಹಾಕ್ತಾರ ಅವರು, ಸುಮ್ಮನೆ ಹಾಕ್ತಾರ ಅಂತ ಅನ್ಕೋತಾರ, ಅದೆಲ್ಲ ಸುಳ್ಳು ನೋಡ್ರಿ. ಇವ್ನಿಗೆ ಏನು ಇವರೆಲ್ಲ ಹಾಕಿರ್ತಾರೆ, ನಾವು ವಾಪಸ್ ಎಲ್ಲ ರಿಪೀಟ್ ನೀವು ಲಾಸ್ಟ್ ಟೈಮ್ ನೋಡಿರ್ಬೋದು, ಎಲ್ಲ ವಾಪಸ್ ಕ್ವಶನ್ ಎಲ್ಲ ಕ್ವಶನ್ ಆನ್ಸರ್ ಕೇಳ್ತೀನಿ ಮತ್ತು ಬರಿಸಿ ನೋಡ್ತೀನಿ ನೋಡ್ರಿ. ಅವೆಲ್ಲ ಕನ್ಫರ್ಮ್ ಆಗಿ ಬರ್ದಿರ್ತಾರ. ಅದ್ರ ಮ್ಯಾಗೆ ನಂಗೆ ಇವ್ರ ಮ್ಯಾಗ ನಂಬಿಕೆ ನೋಡ್ರಿ, ಯಾಕಂದ್ರೆ ಪೂರ್ತಿ ಎಲ್ಲಾನು ಮಾಡಿರ್ತಾರೆ ಅಂತೇಳಿ ನೋಡ್ರಿ. Overall twenty five twenty five ತೊಗೊಳ ನೋಡ್ರಿ ಫೈನಲಾಗಿ ಎಲ್ಲನೂ ಚಲೋ ತೊಗೊಳ ನೋಡ್ರಿ. ಈ ಕ್ವಶನ್ ಆನ್ಸರ್ ಆ್ಯಕ್ಚುಲಿ ನಮಗೆ ಅಷ್ಟೊಂದು ಇದು ಆಗಂಗಿಲ್ಲ, ಬಟ್ ಅವ ಎಲ್ಲ ಹೇಳ್ತಾನ. ಚಿನ್ನು ಕೇಳ್ತೀನಿ ಹೇಳ್ತಿ, which is the fastest mode of transport? ಈಗ ಹೇಳು. ಈಗ ಇದೇ ಬೈದೆ ನೋಡ್ರಿ, ಅದಕ್ಕೆ ಶೆಟ್ಕೊಂಡ. ನಾ ಇಲ್ಲಿ ಕುರ್ಕುರೆ ತಂದೀನಿ, ಕುರ್ಕುರೆ ಕೊಡಲಿಲ್ಲ ಯಾಕೆ ಅದು ಬೈಯತನ. ನಾ ಈಗ ಕೊಡ್ತೀನಿ ಅಂತ ನಾ ಕೇಳಿದ ಕ್ವಶನ್ ಆನ್ಸರ್ ಹೇಳ್ಬೇಕೇನ? ಉಫಿ ಉಫಿ. Which is the fastest fastest mode of transport?
Aeroplane.
Good. Next question, which vehicle runs on the railway station railway track?
Train.
Good. Name some farm animals.
Dog, cat, sheep.
ಹಾಂ, ಮತ್ತು Cow.
Cow.
Hmm.
Sheep.
Pig.
Pig.
Hmm, good. Hen.
Hen.
Next, which animal gives the milk?
Cow gives us milk.
Good. Where should we cross the road cross?
Zebra crossing.
At zebra crossing.
And zebra crossing.
What does the red light mean?
Stop.
Good. Which is the tallest animal?
Giraffe.
Good. Which is the fastest animal?
Cheetah.
Good. Which animal is called the king of the forest?
Lion.
Good. Which bird flies very high?
Eagle.
Good. What is the color of the crow?
Black.
Black color. Which bird can mimic human speech?
Parrot.
Good. What is the largest animal? Largest animal.
Aeroplane.
Hey, animal. Largest animal.
Giraffe.
ಏ, ಲಾಸ್ಟ್ ಒನ್ ಯಾಕೆ ತಪ್ಪು ಹೇಳಾಕತ್ತಿ ಅಪ್ಪು?
Elephant.
ಹಾಂ, ಗುಡ್ ಬಾಯ್. ನೋಡ್ರಿ, ನಾವು ಅವರೆಲ್ಲ ಮಾರ್ಕ್ಸ್ ಕೊಟ್ಟಾರಂತೆ ಕಿಸಿ ನಾವು ಸುಮ್ಮ ಕೊಡೋದಿರಂಗಿಲ್ಲ. ಅವ್ರು ಏನು ಮಾಡಿರ್ತಲ್ಲ ಕ್ರಾಸ್ ಚೆಕ್ ಮಾಡೇ ಮಾಡ್ಬೇಕು ನೋಡ್ರಿ. ಯಾವಾಗಲೂ ಕ್ರಾಸ್ ಚೆಕ್ ಮಾಡ್ತೀನಿ ನಾನು. ಫಸ್ಟ್ ಸೆಮ್ಮಿಗೂ ಫಸ್ಟ್ ಟರ್ಮ್ ಎಕ್ಸಾಮ್ಗೂ ನಾನು ಎಲ್ಲನೂ ಮಾರ್ಕ್ ಮಾಡಿದ್ರು ಅವರು, ಅವರೆಲ್ಲ ಗುಡ್ ಹಾಕಿದ್ರು. ಬಟ್ ಎಲ್ಲ ನಾನು ಕ್ರಾಸ್ ಚೆಕ್ ಮಾಡಿ ನೋಡಿದೆ.
ಅಮ್ಮ, ಇದು ನೋಡಮ್ಮ, ಇದು ನೋಡು.
ಬಟ್ ಎಲ್ಲ ಹೇಳ್ಯಾನ ನೋಡ್ರಿ ಅವ, ಎಲ್ಲಾನು ಹೇಳ್ಯಾನ. ಗುಡ್ ಬಾಯ್. ಫೈನಲಿ ನೋಡ್ರಿ, ನರ್ಸರಿ ಕಂಪ್ಲೀಟ್ ಮಾಡ್ದ ಚಿನ್ನು. ಕಂಗ್ರಾಚುಲೇಷನ್. ನೆಕ್ಸ್ಟ್ ಹೋದ ನೋಡ್ರಿ ಇನ್ನು ಎಲ್ ಕೆ ಜಿಗೆ ಸಮ್ಮರ್ ಕ್ಯಾಂಪಿಗೆ ಇಟ್ಟು ಕಳ್ಸೈತಿ. ಕೂಡ ಕೂತ್ರ ಟೈಮ್ ಆಗೋದೇ ಗೊತ್ತಾಗಂಗಿಲ್ಲ. ಈಗ ನಾಷ್ಟ ಮಾಡೋ ನಾಷ್ಟ ಮಾಡಿಟ್ಟಿಗಿನಿ, ಟೈಮ್ ಆಗೈತೆ ಕಿಶಿಂದ ನಾಷ್ಟ ತಿಳಿಯೋದಕ್ಕೆ ಮೊಸರು ತೊಗೊಂಬಂದ್ರಿ. ಇಬ್ರು ಕೂಡಿ ಅವಲಕ್ಕಿ ಮೊಸರು ತಿಂತೀವಿ ನೋಡ್ರಿ. ಮನೆಯೊಳಗಂತೂ ಯಾರೂ ಇಲ್ಲ, ಇಬ್ಬರೇ ಇದೀವಿ. ನಾಷ್ಟ ಮಾಡ್ದೇವ್ರಿ. ನಾಷ್ಟ ಮಾಡಿ ಚಾ ಕುಡಿಯತ್ತೇವೆ. ಇಲ್ಲಿ ಶಶಿಕಲಾ ಅಕ್ಕಾರ ಬಂದಿದ್ರು, ಅವ್ರು ನಾವು ಕೂಡ ಚಾ ಕುಡಿಯತ್ತೇವೆ ನೋಡ್ರಿ. ಚಾ ಕುಡಿ ಬರ್ರಿ ಎಲ್ಲಾರು. ನಾಳೆ ಯುಗಾದಿ ಐತಲ್ರಿ, ಹಾಗಾಗಿ ಫೋಟೋ ಶೂಟ್ ಮಾಡ್ಕೋಬೇಕಂತ ಹೇಳಿ ಅಡ್ವಾನ್ಸ್ ಒಂದೆರಡು ಫೋಟೋ ತಗೊಂಡು ಒಂದೆರಡು ರೀಲ್ಸ್ ಮಾಡ್ಬೇಕಂತ ಅನ್ಕೊಂಡಿನಿ. ಈಗ ಟೈಮ್ ನೋಡ್ರಿ ಒಂದು ಗಂಟೆಗೆ ಬಟ್ಟೆ ಬಾಂಡೆ ಎಲ್ಲ ಆಗೈತಿ. ಹೆಂಗೋ ಇನ್ನೊಂದು ಒನ್ ಅವರ್ ಟೈಮ್ ಐತೆ ಅಂತ ಅನ್ಕೊಂಡು ಪಟ್ಕೊಂಡು ರೆಡಿ ಆಗ್ಬಿಡ್ತು ನೋಡಿ. ಒಂದು ಸಾರಿ ಇಟ್ಕೊಂಡು ಒಂದಿಷ್ಟು ರೀಲ್ಸ್ ಮಾಡಿಬಿಟ್ಟು ಇದು ಮಾಡ್ಬೇಕಂತ ಬರೀ ಪಟ್ ಪಟ್ ರೆಡಿ ಹಾಕಿನಿ, ಯಾಕಂದ್ರೆ ಮತ್ತೆ ಫಾರ್ಟಿ ಮಿನಿಟ್ಸ್ ಆಗೇ ಬಿಡ್ತಿ ಈಗ.
Later.
ನೋಡ್ರಿ, ಈ ಥರ ರೆಡಿ ಆಗಿನಿ. ಸುಮ್ಮ ಇಷ್ಟೇ ಸಿಂಪಲ್ಲಾಗಿ ರೆಡಿ ಆಗಿನಿ. ಸಿಂಪಲ್ ಅನ್ನೋಕೆ ನಾ ಆಗಿನಿ, ಬಟ್ ಅದ್ರ ಟೈಮ್ ಇಲ್ಲ ನೋಡ್ರಿ. ಅದಕ್ಕೆ ಸುಮ್ಮನೆ ಮಠ ಮಧ್ಯಾಹ್ನದಾಗ ಸಾರಿ ಹಾಕೊಳಕ್ಕೆ ಬೇಸರ ಆಗತ್ತೆ. ಸುಮ್ಮ ಒಂದು ಶೂಟ್ ಮಾಡ್ಬೇಕಂತ ಅನ್ಕೊಂಡಿನಿ ಅಂತೇಳಿ ಆಗಿ ನೋಡ್ರಿ. ಎಲ್ಲಾಗಿ one second wish you happy Ugadi advance in advance ನೋಡ್ರಿ. ನಾಳೆ ಐತಿ ಯುಗಾದಿ, ಬಟ್ ಇವತ್ತೇ ವಿಶ್ ಮಾಡಾತಿ. ನಾಳೆ ಏನಾಗತ್ತೆ ಗೊತ್ತಿಲ್ಲ, ಬಟ್ ಸುಮ್ಮನೆ ಇವತ್ತೇ ವಿಶ್ ಮಾಡಾತಿ ನೋಡ್ರಿ ಎಲ್ಲರಿಗೆ ಅಡ್ವಾನ್ಸ್ ಹ್ಯಾಪಿ ಯುಗಾದಿ. ಆ್ಯಕ್ಚುಲಿ ಇವಾಗ ನೋಡ್ರಿ ನಮ್ಮ ಹೊಸ ವರ್ಷ ಸ್ಟಾರ್ಟ್ ಆಗೋದು. ನ್ಯೂ ಇಯರ್ ಸುಮ್ ಸೆಲೆಬ್ರೇಷನ್ ಮಾಡಿ ಕ್ಯಾಲೆಂಡರ್ ಚೇಂಜ್ ಆಗತ್ತಂತೆ ವಿಶ್ ಮಾಡೋದು. ಬಟ್ ಇವತ್ತು ನೋಡ್ರಿ ರಿಯಲ್ ಆಗಿ ನಮ್ದು ಯುಗಾದಿ ಹಬ್ಬ ಸ್ಟಾರ್ಟ್ ಆಗೋದು, ಹೊಸ ವರ್ಷ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಸುಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್ ನೋಡ್ರಿ. ಬರೀ ಒಂದೆರಡು ಫೋಟೋ ಶೂಟ್ ಮಾಡೋ ಮತ್ತು ಇವೊಬ್ಬರು ನೋಡಿ ಹಾಯ್ ಫ್ರೆಂಡ್ಸ್ ಅನ್ಕೋತ ಒಂದೆರಡು ಫೋಟೋ ತೊಗೊಂಡು ಹೋಗು ಮತ್ತೆ ಈಗ ಫೋಟೋ ಒಂದೆರಡು ರೀಲ್ಸ್ ಮಾಡಿಬಿಟ್ಟು ಇಷ್ಟದ ನೋಡ್ರಿ ಫೋಟೋ ಶೂಟ್.
Hi friend.
ಆಮೇಲೆ ಒಂದೆರಡು ಮೂರು ರೀಲ್ಸ್ ಮಾಡಿದ್ರೆ ಟೈಮ್ ಭಾಳ ಇಲ್ಲ, ಟೈಮ್ ಲಿಮಿಟ್ ಭಾಳ ಆಯ್ತು ನೋಡ್ರಿ. ಯಾಕಂದ್ರೆ ಒಂದೂವರೆಗೆ ಆಯ್ತು ಎಲ್ಲ ಟೈಮ್ ಆಗ್ಬೇಕಾದ್ರೆ. ಅದಕ್ಕೆ ಒಂದು ಅರ್ಧ ಗಂಟೆ ಒಳಗೆಲ್ಲ ಮುಗಿಸ್ಕೊಂಡು ಈ ಡ್ಯೂಟಿ ರೆಡಿಯಾಗಿ ಹೊಂಟಿ ನೋಡ್ರಿ. ಬರ್ರಿ ಹೋಗು, ಟೈಮ್ ಆಗೈತಿ. ಡ್ಯೂಟಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಟೈಮ್ ಎಷ್ಟು? ಎರಡೂವರೆ ಆಗೈತಿ. ಈ ನೆಕ್ಸ್ಟ್ ಡ್ಯೂಟಿ ಮುಗಿಯನ ಒಂಬತ್ತುವರೆಗೆ ಸಿಗ್ತೇನೆ.
Seven hours later.
ಹತ್ತು ಗಂಟೆ ಆಯ್ತು ನೋಡ್ರಿ. ಚಾರ್ಜ್ ಕೊಟ್ಟಿನಿ ಇಬ್ರಿಗೆ. ಕಿರಿಕಿರಿ ಬೇಡ.
ಬರ್ರಿ ಮನೆಗೆ ಹೋಗು, ಮತ್ತೆ ನೆಕ್ಸ್ಟ್ ಮನೆಗೆ ಹೋಗೋಣ ಸಿಗ್ತೀರಂತ. ಡ್ಯೂಟಿಯಿಂದ ಈಗ ಬಂದೆ ನೋಡ್ರಿ, ಜಸ್ಟ್ ಎಷ್ಟು ಹತ್ತು ನಿಮಿಷ ಆಯಿತು. ಬರ್ರಿ ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ಸಿಗ್ತೀರಂತ.
Hi friends.
ನಮ್ಮ ಮನೆಯವರು ಮೆಸ್ಸಿಂದ ಬಂದು ನೋಡ್ರಿ, ಊಟ ಮಾಡತ್ತೀವಿ ಎಲ್ಲರೂ ಊಟ ಮಾಡೋಣ ಬರ್ರಿ.
Hi friends.
ಮೆಸ್ನ ನೋಡ್ರಿ ಇವತ್ತು ಚಪಾತಿ, ಸಬ್ಬಸ್ಗಿ ಪಲ್ಯ, ಅಲಸಂದಿ ಕಾಳು ಪಲ್ಯ ಮತ್ತು ಹಾಂಗ್ಕಾಂಗ್ ರೈಸ್ ಇತ್ತು ನೋಡ್ರಿ. ಊಟ ಮಾಡೋಣ ಬರ್ರಿ ಎಲ್ಲರೂ. ಈಗ ನೋಡ್ರಿ ಮಲ್ಕೋ ಟೈಮ್ ಆಯ್ತು, ಊಟ ಅದೆಲ್ಲ ಆಯಿತು. ಇನ್ನೇನು ಮಲ್ಕೊಂಡ್ಬಿಡ್ತೀವಿ. ಟೈಮ್ ತೀರಿ ನೋಡ್ರಿ ಹನ್ನೊಂದು ಗಂಟೆ ಆಯಿತು. ಜಲ್ದಿ ಮಲ್ಕೋಬೇಕು ಅನ್ಕೊಂಡು ಲೇಟೇ ಆಗುತ್ತೆ ನೋಡ್ರಿ, ಯಾಕಂದ್ರೆ ಮೆಸ್ಸಿಂದ ಬರದೆ ಹತ್ತುವರೆಗೆ ಬರ್ತಾರೆ ಅವ್ರು. ಹಂಗಾಗಿ ಊಟ ಮಾಡಿ ಮಲ್ಕೋಬೇಕಾದ್ರೆ ಲೇಟ್ ಆಯಿತು. ಬರ್ರಿ ಇವತ್ತಿನ ನಾವು ಇಲ್ಲಿಗೆ ಏನು ಮಾಡ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.